ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಕಾರ್ಯಕ್ರಮ ವತಿಯಿಂದ ಯುವ ಜನೋತ್ಸವ ಅಂಗವಾಗಿ ವಿದ್ಯಾರ್ಥಿಗಳಿಗೆ HIV ಅಥವಾ ಏಡ್ಸ್ ಬಗ್ಗೆ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಕಬಡ್ಡಿ ಕಾರ್ಯಕ್ರಮವನ್ನು ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಮಂಡ್ಯ ತಾಲೂಕಿನ ಎಂಎಲ್ಎ ಅವರಾದಂತಹ ರವಿಕುಮಾರ್ ಗಣಿಗ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ಏಡ್ಸ್ ಮುಕ್ತ ದೇಶವನ್ನಾಗಿ ಮಾಡಲು ಪ್ರಧಾನಮಂತ್ರಿ ಹಾಗೂ ರಾಜ್ಯದ ಮುಖ್ಯಮಂತ್ರಿ ಅವರ ಗುರಿಯಾಗಿದೆ. ಆದರೆ ಇತ್ತೀಚಿನ ವರದಿಯಲ್ಲಿ ಇಂದಿನ ಯುವಕರಲ್ಲಿ ಹೆಚ್ಚು ಸೋಂಕು ಬರ್ತಾ ಇದೆ ಎನ್ನುವಂತಹ ಅಧ್ಯಯನ ವರದಿಯಲ್ಲಿ ತಿಳಿದು ಬಂದಿದೆ ಎಂದರು.
ಇವತ್ತು ಇಡೀ ಭಾರತದಲ್ಲಿ ಏಡ್ಸ್ ಮುಕ್ತ ದೇಶವನ್ನು ಮಾಡಬೇಕು ಅನ್ನೋದು ನಮ್ಮ ಪ್ರಧಾನಮಂತ್ರಿಗಳು ಮತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಗುರಿಯಾಗಿದೆ. ಆದರೆ ಇವತ್ತು ಯುವಜನರು ನಾನಾ ಕಾರಣಗಳಿಗೆ ಅತಿ ಹೆಚ್ಚು ಸೋಂಕು ಯುವಕರಲ್ಲಿ ಬರ್ತಾ ಇದೆ ಅನ್ನೋದು ಒಂದು ಅಧ್ಯಯನ ವರದಿಯಲ್ಲಿ ತಿಳಿದು ಬಂದಿದೆ. ಯುವಕರಿಗೆ ಏಡ್ಸ್ ಇಂದ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನಾನಾ ವಿಧವಾದ ಅವರ ಏನು ಆಟ ಚಟುವಟಿಕೆಗಳಿದೆ ಅದರ ಮೂಲಕ ನಾವು ಜಾಗೃತಿ ಮೂಡಿಸ್ಬೇಕು ಅನ್ನೋದು ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ವತಿಯಿಂದ ಇವತ್ತು ಕಬಡ್ಡಿ ಮತ್ತು ಒಳಾಂಗಣ ಕ್ರೀಡಾಂಗಣದಲ್ಲಿ ಹಲವಾರು ಯುವಜನ ಸೇವೆಯ ವತಿ ಇವರಿಬ್ಬರು ಕೊಲಾಬ್ರೇಷನಲ್ಲಿ ಇವತ್ತೊಂದು ಹಲವಾರು ಆಟಗಳನ್ನು ಇಟ್ಕೊಂಡಿದ್ದಾರೆ. ಈ ಮೂಲಕ ಏಡ್ಸ್ ಬಂದರೆ ಏನಾಗುತ್ತೆ ಅನ್ನೋದು ಯುವಕರಲ್ಲಿ ಜಾಗೃತಿ ಮೂಡಿಸುವಂಥ ಒಳ್ಳೆ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ.
ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಕೆ ಮೋಹನ್ ಮಾತನಾಡಿ, ಯುವ ಜನೋತ್ಸವ 2024ರ ಅಂಗವಾಗಿ ಸಾರ್ವಜನಿಕರಿಗೆ HIV ಬಗ್ಗೆ ಅರಿವು, ಸೇವಾ ಸೌಲಭ್ಯದ ಬಗ್ಗೆ ಹಾಗೂ ತಾರತಮ್ಯ ನಿವಾರಣೆ ಕುರಿತು ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಕಬಡ್ಡಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ ಎಂದರು. ಆದ್ದರಿಂದ ಯುವಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ನಾನಾ ರೀತಿಯ ಚಟುವಟಿಕೆಗಳ ಆಯೋಜನೆ ಮಾಡುವ ಮೂಲಕ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಎಂದರು.
HIV ಮತ್ತು ಏಡ್ಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಯುವ ಜನೋತ್ಸವ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಕಾರಣ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ HIV infection ಕಮ್ಮಿ ಆಗಿದ್ದರೂ ಕೂಡ ಬಟ್ ಈ ಮಕ್ಕಳಲ್ಲಿ ಅಂದರೆ ಯುವಕರಲ್ಲಿ ಜಾಸ್ತಿ ಕಾಣ್ತಾ ಇರೋದ್ರಿಂದ ಯುವ ಜನೋತ್ಸವದ ಮುಖಾಂತರ ಅವರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಿದ್ದೀವಿ. ಆಮೇಲೆ ಈ ಅರಿವು ಕಾರ್ಯಕ್ರಮದಲ್ಲಿ ತಾರತಮ್ಯ, HIV infection ಆಗಿರೋದ್ರ ಬಗ್ಗೆ ತಾರತಮ್ಯ ಮಾಡೋದ್ರ ಬಗ್ಗೆನೂ ಕೂಡ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದೀವಿ. ಈ ರೀತಿ ಏನಾದ್ರು ತಾರತಮ್ಯ ಆಯಿತು ಅಂದರೆ 1097 ಒಂದು ಸಹಾಯವಾಣಿಯನ್ನು ಕೂಡ ಒಂದು ಓಪನ್ ಮಾಡಿದ್ದೀವಿ. ಆ ಸಹಾಯವಾಣಿಗೆ ನೀವು ಕರೆ ಮಾಡಿ ಯಾರಾದ್ರು HIV ಬಾಧಿತರು ಯಾರಾದ್ರು ಇದ್ದರೆ, ಸೋಂಕಿತರು ಯಾರಾದ್ರು ಇದ್ದರೆ, ಅವ್ರಿಗೇನಾದ್ರು ತೊಂದರೆ ಆದಲ್ಲಿ 1097ಕ್ಕೆ ಕರೆ ಮಾಡಿ ನಮಗೇನಾದ್ರು ಮಾಹಿತಿ ಕೊಟ್ಟರೆ ಅವರಿಗೆ ಸಹಾಯ ಮಾಡುವಂಥ ಕಾರ್ಯಕ್ರಮ.
ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿಗಳಾದ ಡಾಕ್ಟರ್ ಆಶಲತಾ ಮಾತನಾಡಿ, ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ HIV ಕುರಿತು ಮತ್ತು ಉಚಿತ ಸಹಾಯವಾಣಿ 1097 ನಾಕೋ ಆ್ಯಪ್ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವಂತಹ ಸಲುವಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಕಬಡ್ಡಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
HIV ಬಗ್ಗೆ ಅವೇರ್ನೆಸ್ ಮೂಡಿಸುವಂಥದ್ದು. ಇದು ಇಂಟರ್ನ್ಯಾಷನಲ್ ಯೂತ್ ಡೇ ಅಂಗವಾಗಿ ಈ ದಿನ ಕಬಡ್ಡಿ ಟೂರ್ನಮೆಂಟ್ನ ಹಮ್ಮಿಕೊಂಡಿದ್ದು, ಜನರಿಗೆ ಮತ್ತು ಸಮುದಾಯಕ್ಕೆ HIV ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿರೋದು. ಅಂದರೆ HIV ಬಗ್ಗೆ ಇರುವ ಉಚಿತ ನ್ಯಾಕೋ ಆ್ಯಪ್ ಬಗ್ಗೆ ಮತ್ತು HIV ಕಾಯ್ದೆ 2017ರ ಬಗ್ಗೆ ಮತ್ತು ಉಚಿತ ಸಹಾಯವಾಣಿ 1097 ಮತ್ತು ಇದ್ರ ಎಲ್ಲ ಮಾಹಿತಿಗಳನ್ನು ಜನರಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ದಿನ ನಮ್ಮ ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಇಲಾಖೆ ವತಿಯಿಂದ ನಾವಿವತ್ತು ಕಬಡ್ಡಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ದಿನ ಜಿಲ್ಲಾದ್ಯಂತ 10 ಟೀಮ್, ಅಂದರೆ 18 ವರ್ಷದಿಂದ 25 ವರ್ಷದ ಮಕ್ಕಳುಗಳು, ವಿದ್ಯಾರ್ಥಿಗಳು ಈ ದಿನ ಭಾಗವಹಿಸಿದ್ದಾರೆ ಈ ಕಬಡ್ಡಿ ಟೂರ್ನಮೆಂಟ್.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕ್ರೀಡೆ ಮತ್ತು ಯುವ ಸಬಲೀಕರಣ ಅಧಿಕಾರಿಗಳಾದ ಓಂ ಪ್ರಕಾಶ್ ಅವರು, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಜವರೇಗೌಡ ಅವರು ಹಾಜರಿದ್ದರು.